ಸಿಎಂ ಸಿದ್ದರಾಮಯ್ಯ ಅವರಿಗೆ ಅವರ ಪಕ್ಷದವರಿಂದಲೇ ಉಂಟಾಗಿರುವಂತಹ ಒಂದಷ್ಟು ಸಮಸ್ಯೆಗಳಿಗೆ ಉಡುಪಿಯ ಕೃಷ್ಣ ಮಠಕ್ಕೆ ಬನ್ನಿ, ಶ್ರೀಕೃಷ್ಣ ಮುಖ್ಯಪ್ರಾಣ ದೇವರ ದರ್ಶನ ಮಾಡಿ, ನಿಮಗೆ ಗೋವಿನ ಒಂದಷ್ಟು ಸಮಸ್ಯೆ ಇರಬಹುದು, ದೋಷ ಇರಬಹುದು, ಅದರಿಂದ ಪರಿಹಾರ ಮಾಡಿಕೊಳ್ಳಿ ಎಂದು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಸಲಹೆ ನೀಡಿದ್ದಾರೆ. ನೀವು ಈ ಬಾರಿಯ ಅಷ್ಟಮಿ ಕಾರ್ಯಕ್ರಮಕ್ಕೆ ಉಡುಪಿಗೆ ಬನ್ನಿ, ಕೃಷ್ಣ ಮಠಕ್ಕೆ ಬನ್ನಿ, ಕೃಷ್ಣನ ದರ್ಶನದಿಂದ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ದೊರಕಬಹುದು. ಮುಖ್ಯಮಂತ್ರಿಗಳು ಒಮ್ಮೆ ಉಡುಪಿಯ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಗೋಮಾತೆಯ ದರ್ಶನ ಪಡೆದು ನಿಮ್ಮ ಜೀವನ ಉಜ್ವಲ ಮಾಡಿಕೊಳ್ಳಿ ಅಂತ ಸಲಹೆ ನೀಡಿದ್ದಾರೆ.
ಬಹುಶಃ ಮುಖ್ಯಮಂತ್ರಿಗಳಿಗೆ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತೇನೆ, ಪದೇ ಪದೇ ಅವರ ಸರ್ಕಾರದಲ್ಲಿರುವಂಥ ಮಂತ್ರಿಗಳು, ಶಾಸಕರು ಅವರಿಗೆ ಕಿರಿಕಿರಿ ಕೊಡುವಂಥ ಕೆಲಸ ಕಾರ್ಯ ಆಗ್ತದೆ. ಬಹುಶಃ ಗೋವಿನ ಅದೇ ರೀತಿ ಕೃಷ್ಣ ಮುಖ್ಯ ಪ್ರಾಣನ ದೋಷ ಉಂಟಂತ ನಾನು ಅನ್ನಿಸ್ತೇನೆ. ಬಹುಶಃ ಇದಕ್ಕೆ ಪರಿಹಾರ ಆಗಬೇಕಾದ್ರೆ ಮುಖ್ಯಮಂತ್ರಿಗಳು ಒಂದು ಬಾರಿ ಉಡುಪಿ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಕೃಷ್ಣನ ದರ್ಶನ ಮಾಡಿದರೆ ಬಹುಶಃ ಅದರಿಂದ ಅವರ ಈ ಸಮಸ್ಯೆಗಳಿಂದ ವಿಮುಕ್ತ ಆಗ್ಬೋದು ಎಂಬ ಭಾವನೆ. ಅದರಿಂದಾಗಿ ಮುಖ್ಯಮಂತ್ರಿಗಳೇ ಒಮ್ಮೆ ಉಡುಪಿ.